ನನ್ನನ್ನು ಹಾಲು ಒಕ್ಕೂಟಕ್ಕೆ ನಿರ್ದೇಶನ ಮಾಡಿದಂತಹ ಗೌರವಾನ್ವಿತ ಎಲ್ಲ ಅಧ್ಯಕ್ಷರಿಗೂ ಕೂಡ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲ ಕಾರ್ಯಗಳ ಸಹಕಾರ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ತಾವು ಕೋಲಾರ ಬಂಗಾರಪೇಟೆ ತಾಲೂಕಿನ ನಿರ್ದೇಶಕರನ್ನಾಗಿ ಕೋಲಾರ ಹಾಲು ಒಕ್ಕೂಟಕ್ಕೆ ಕಳಿಸ್ಕೊಡ್ತಾರೆ. ಮೊದಲನೇದಾಗಿ ನಾನು ಒಂದು ಅಧ್ಯಕ್ಷರ ಕಾರ್ಯದರ್ಶಿಗಳ ಸಭೆಯನ್ನು ಕರೀತೇನೆ. ಕಾರಣ ಏನಪ್ಪಾ ಅಂದ್ರೆ, ಒಬ್ಬ ನಿರ್ದೇಶಕರಾದ ಮೇಲೆ ಈ ತಾಲೂಕಿನಲ್ಲಿ ಯಾವ ಯಾವ ಹಾಲು ಸಂಘದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ, ನಮ್ಮ ಒಕ್ಕೂಟದ ಏನ್ ಮಾಡಬೇಕು, ನಮ್ಮ ಅಧಿಕಾರಿಗಳಿಂದ ಏನ್ ತೊಂದರೆ ಇದೆ, ಅಥವಾ ಇನ್ನು ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಲಿಕ್ಕೆ ನಾವು ಯಾವ್ಯಾವ ಕ್ರಮ ತಗೋಬೇಕು ಅಂತೇಳಿ ಚರ್ಚೆ ಮಾಡಲಿಕ್ಕೆ ಸಾಮಾನ್ಯವಾಗಿ ನಮ್ಮ ಸಭೆಯಲ್ಲಿ ಕರೆದಿದ್ದೇವೆ. ಇವತ್ತು ನಮ್ಮ ಅಂಬರೀಶ್ ಅವರು ಹೇಳಿದಾಗೆ ಮೂರು ಕಾರ್ಯಕ್ರಮ ಒಟ್ಟೊಟ್ಟಿಗೆ ಮಾಡ್ತೇವೆ. ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಸಭೆ, ಎರಡನೇದು ರಾಸುಗಳಿಗೆ ಒಂದು ಇನ್ಶೂರೆನ್ಸ್ ಅನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಇದರೊಟ್ಟಿಗೆ ನಮ್ಮ ಗೌರವಾನ್ವಿತ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇದರ ಮಧ್ಯಾಹ್ನ 11:30 ಗಂಟೆಗೆ ಈ ರಾಜ್ಯದಲ್ಲಿ ಸುಮಾರು 500 ಹಾಲು ಮಾರಾಟ ಕೇಂದ್ರಗಳನ್ನ ಮತ್ತು ಮಿಲ್ಕ್ ಪಾರ್ಕ್ಗಳನ್ನ ಇವತ್ತು ಪ್ರಾರಂಭ ಮಾಡ್ತಾರೆ. ಈ ಮೂರು ಕಾರ್ಯಕ್ರಮಗಳನ್ನು ಒಟ್ಟೊಟ್ಟಿಗೆ ಮಾಡಬೇಕು ಅಂತ ಹೇಳಿ ನಮಗೆ ಜಿಲ್ಲೆಯಿಂದ ಮಾಡಬೇಕು ಆಹ್ವಾನ ಕೊಟ್ಟಿದ್ರು ಕೂಡ, ನನಗೆ ಜಿಲ್ಲೆಗಿಂತ ಮುಖ್ಯ ನನ್ನ ತಾಲೂಕು, ನನ್ನ ಜನ. ಹಾಗಾಗಿ ನಾನು ಆಯ್ಕೆ ಮಾಡಿಕೊಂಡಿದ್ದು, ಯಾರು ಚೇರ್ ಕೊಡ್ರಪ್ಪ, ನಾನು ಆಯ್ಕೆ ಮಾಡಿಕೊಂಡಿದ್ದು ನನ್ನ ತಾಲೂಕಿನಲ್ಲಿ ಈ ಒಂದು ಎರಡು ಕಾರ್ಯಕ್ರಮ ಮಾಡೋಣ ಅಂತ. ನಾನು ಅಂದ್ಕೊಂಡೆ ಮೊದಲಿಗೆ ಬೆಳಿಗ್ಗೆಯಿಂದ 2 ಗಂಟೆವರೆಗೂ ಕೂಡ ನಿಮ್ಮೊಟ್ಟಿಗೆ ಪ್ರತಿ ಸಂಘದ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡೆ. ಆದ್ರೆ ಇವತ್ತು 2:30 ಕಾರ್ಯಕ್ರಮ ಒಟ್ಟೊಟ್ಟಿಗೆ ಆಗೋದು. 11 ಗಂಟೆಗೆ ಮತ್ತೆ ವಿಶ್ವಕರ್ಮ ಜಯಂತಿ ಆಗಿ, ಮತ್ತೆ 1:30 ಗಂಟೆಗೆ ಒಂದು ಮೀಟಿಂಗ್, ಈಗ ಒಟ್ಟೊಟ್ಟಿಗೆ ಆದ್ರಿಂದ ಇವತ್ತು ಸಾಂಕೇತಿಕ ಮಾತನ್ನು ಮಾತಾಡ್ತೀನಿ. ಇನ್ನು ಮುಂದೆ ಪ್ರತಿ ತಿಂಗಳಿಗೊಮ್ಮೆ ನಿಮ್ಮ ಸಭೆಯನ್ನು ಕರೆಯುತ್ತೇನೆ. ಪ್ರತಿ ತಿಂಗಳಿಗೊಮ್ಮೆ ಸಭೆಯನ್ನು ಕರೆದು ನಿಮ್ಮ ನಿಮ್ಮ ಡೈರಿಗಳಲ್ಲಿ ಲಾಭ, ನಷ್ಟ, ಲಾಸು, ಸಮಸ್ಯೆ ಇನ್ನೇನಾಗ್ತಾ ಇದೆ, ಕಾರ್ಯದರ್ಶಿಗಳಿಂದ ಆಗ್ಬೋದು, ಅಧ್ಯಕ್ಷರಿಂದ ಕೂಡ ಏನಾದರೂ ಕೂಡ ಹಣ ದುರುಪಯೋಗ ಆಗ್ತಾ ಇದೆಯಾ, ಹಾಲಾಗ್ತಕ್ಕಂಥ ಹೆಣ್ಮಕ್ಳಿಗೆ ಅವರ ಅಕೌಂಟ್ಗೆ ಸರ್ಕಾರದಿಂದ ಕೊಡ್ತಕ್ಕಂಥ ಸೌಲಭ್ಯಗಳು, ಡೈರಿಯಿಂದ ಕೊಡ್ತಕ್ಕಂಥ ಸೌಲಭ್ಯಗಳು ಎಲ್ಲ ಸೇರ್ತಾ ಇದೆಯಾ ಇಲ್ಲ ಅಂತ ಹೇಳಿ ನಾನು ಪ್ರತಿ ತಿಂಗಳು ಕೂಡ ತಮ್ಮನ್ನು ಕರೆದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಇನ್ನು ಮುಂದೆ ಪ್ರತಿ ತಿಂಗಳು ಕೂಡ ಸಭೆಯನ್ನು ಮಾಡ್ತೇನೆ. ನನ್ನ ಉದ್ದೇಶ ಇವತ್ತು ಈ ಸಂಘಗಳಲ್ಲಿ ಬಹಳಷ್ಟು ಹಿರಿಯರಿದ್ದಾರೆ. ಇವತ್ತು ಸುಮಾರು ಎಚ್.ಕೆ. ನಾರಾಯಣ ಸಮ್ಮಣ್ಣವರು ಒಂದು 5 ಬಾರಿ ಅಧ್ಯಕ್ಷರಾಗಿದ್ದಾರೆ, ನಾರಾಯಣಗೌಡರು ಅಧ್ಯಕ್ಷರಾಗಿದ್ದಾರೆ, ಚಂದ್ರೇಗೌಡರು, ಸುರೇಶ್ 5 ಬಾರಿ ಆಗಿದ್ದಾನೆ. ನಿನ್ನೆ ಹೋಗಿದ್ದೆ ಅವರಿಗೆ ಜಿಪೇ ಮಾಡಿದ್ದ ಸುರೇಶ್, ಜಿಪೇ ಮಾಡಿ ಹೈನು ರಾಸುಗಳ ನಿರ್ವಹಣೆ, ಆ ರಾಸುಗಳನ್ನ ನಿರ್ವಹಣೆ ಮಾಡಲಿಕ್ಕೆ 42,000, ಒಂದು ಹೀಗೆ ಸುಮಾರು 7,27,000 ರೂಪಾಯಿಗಳನ್ನ ನಾವು ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದಿಂದ ಈ ತಾಲೂಕು ಕೊಡ್ತಾ ಇದ್ದೀವಿ. ಒಂದು ತಾಲೂಕು ಸರಿ. ಇವತ್ತು ನಾವು ಒಂದು ಸಂಘಕ್ಕೆ ಕೊಡ್ತಾ ಇದ್ವಿ. ಇವತ್ತು 5 ಸಂಘಗಳನ್ನ ಆಯ್ಕೆ ಮಾಡಿಕೊಂಡು 5 ಸಂಘಗಳಿಗೆ ಮೊದಲನೇ ಹಂತವನ್ನು ಕೊಡ್ತಾ ಇದ್ದೀವಿ. ಇದರೊಟ್ಟಿಗೆ ನೋಡಿ, ಒಟ್ಟಾರೆ ಜಿಲ್ಲೆಯಲ್ಲಿ 15 ಸಂಘ 15 ಕೊಡಬೇಕು ಅಂತಂದ್ರೆ ನಮ್ಮ ಅಧಿಕಾರಿಗಳು ಕೊಡೋದ್ರಿಂದ 5 ಸಂಘ ಬಂಗಾರಪೇಟೆ ತಾಲೂಕಿಗೆ ಮಂಜೂರಾಗಿದೆ. ಅಂದ್ರೆ ನಮ್ಮ ಅಧಿಕಾರಿಗಳು ನಿಮ್ಮೊಟ್ಟಿಗೆ ನಿರಂತರ ಸಂಪರ್ಕ ಇದ್ದಾರೆ. ನಾನು ಇನ್ನೂ ಕೂಡ ಈ ಒಂದು ಶ್ರೀ ಕ್ಷೇತ್ರದಲ್ಲಿ ಅಂಬೆಗಾಲಿರ್ತಕ್ಕಂಥ ಮಗು ಇದ್ದು ನಾನು ಅಂಬೆಗಾಲಿಡ್ತಾ ಇದ್ದೀನಿ. ಇನ್ನು ಕೂಡ ಇಲ್ಲಿ ನಡೆಯುವಂತಾಗಬೇಕು, ನಿಂತ್ಕೊಳ್ಳುವಂತಾಗಬೇಕು, ನಿಮ್ಮೊಟ್ಟಿಗೆ ಇದ್ದು ಸಮರ್ಪಕವಾಗಿ ಹೆಣ್ಣುಮಕ್ಕಳ ಸಹಾಯ ಮಾಡುವಂತಾಗೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ಹಾಗಾಗಿ ಇವತ್ತೇನು ನಮ್ಮಲ್ಲಿ ಆರೋಗ್ಯ ಮತ್ತು ಪೋಷಕ ಕಾರ್ಯಕ್ರಮಗಳು, ಪಶು ಆಹಾರ ಮತ್ತು ಮೇವು ಅಭಿವೃದ್ಧಿಯನ್ನು ಯಾವ ರೀತಿ ಪಡಿಬೇಕಂತಕ್ಕಂಥದ್ದು, ಈ ಕಾನೂನು ವ್ಯಾಪ್ತಿಯಲ್ಲಿ ಸಂಘ ಮಾಡಬೇಕು ಮಾಡಬಾರ್ದು ಅಂತ ಹೇಳ್ತಕ್ಕಂಥ ಕಾನೂನು ಅರಿವು ಕಾರ್ಯಕ್ರಮ, ಆಮೇಲೆ ಈ ಪಶುಗಳಿಗೆ ರಾಸುಗಳಿಗೆ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅಂತಕ್ಕಂಥದ್ದು, ಐದು ರಾಸುಗಳನ್ನು ಯಾವ ನಿರ್ವಹಣೆ ಮಾಡ್ತಕ್ಕಂಥದ್ದು, ಇವೆಲ್ಲ ಟ್ರೈನಿಂಗ್ಗಳನ್ನು ಕೂಡ ಒಕ್ಕೂಟದ ವತಿಯಿಂದ ನಮ್ಮ ನಿಗಮದ ವತಿಯಿಂದ ಕೊಡ್ತೇವೆ. ಇದರೊಟ್ಟಿಗೆ ಇನ್ನು ಮುಂದುವರೆದು ಇವತ್ತು ಪಾಡರ್ ಬೆಳೆಯಲಿಕ್ಕೆ ನೀವೇನಾದ್ರು ಕೂಡ ಸ್ವಂತ ಜಮೀನುಗಳನ್ನು ಕೊಡೋದಾದ್ರೆ ನಮ್ಮ ಸರ್ಕಾರದಿಂದ ಆ ಜಮೀನುಗಳಿಗೆ ಇವತ್ತು ಬಾಡಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಮ್ಮ KLAD ಅಂದರೆ ಶಾಸಕರ ಅಭಿವೃದ್ಧಿ ನಿಧಿಯಲ್ಲಿ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಅಂತ ರೈತರು ಮುಂದೆ ಬಂದರೆ ನಿಮಗೆ ಬಾಡಿಗೆ ಜಮೀನು ತಗೊಂಡು ಆ ಹುಲ್ಲು ಬೆಳೆಸಲಿಕ್ಕೆ ಕೂಡ ನಾವು ವೈಯಕ್ತಿಕ ಸಹಾಯವನ್ನು ಮಾಡ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.